ಮಕ್ಕಳ, ಕೀಪ್ ಸೈಲೆನ್ಸ್. ಕುತ್ಕೊಳ್ಳಿ, ಎಲ್ಲಿದ್ರೆ ಅಲ್ಲೇ ಕುತ್ಕೊಳ್ಳಿ.
ಪ್ರೋಗ್ರಾಮ್.
ಇದುವರೆಗೂ ಈ ಒಂದು ವಿದ್ಯಾರ್ಥಿಗಳ ಲೋಕ ಅನ್ನೋ ಒಂದು ಕಾರ್ಯಕ್ರಮ, ಇದು ಶಿಕ್ಷಣ ಇಲಾಖೆಯಿಂದನೇ ಆಯೋಜಿಸಿರುವಂತಹ ಒಂದು ಮಕ್ಕಳಿಗೋಸ್ಕರ, ಮಕ್ಕಳ ಒಂದು ಅಭಿವೃದ್ಧಿಗೋಸ್ಕರ ಮನರಂಜನೆ ಮುಖಾಂತರ ಕಲೀಲಿಕ್ಕೆ ಅಂತಾನೆ ಮಾಡಿರುವಂತಹ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಇವರು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮಗೆ ಯೂಟ್ಯೂಬ್ನಲ್ಲಿ ಅವರ ಒಂದು ಚಾನೆಲ್ ಕೂಡ ಇದೆ, A11 ಅಂತ ಹೇಳ್ಬಿಟ್ಟು, A11 school TV ಅನ್ನೋ ಒಂದು ಚಾನೆಲ್ ಕೂಡ ಅವರದ್ದು ಇವಾಗ ಯೂಟ್ಯೂಬ್ನಲ್ಲಿ ನಡೀತಾ ಇದೆ. ನೀವು ರಜಾ ದಿನಗಳಲ್ಲಿ ನೀವು ಹೋದಾಗ ನೀವು ಆ ಒಂದು ಚಾನೆಲ್ ಅನ್ನು ನೋಡಬಹುದು. ಜೊತೆಗೆ ಸಬ್ಸ್ಕ್ರೈಬ್ ಕೂಡ ನೀವು ಮಾಡ್ಕೊಳ್ಳಿ. ಒಂದು ರೀತಿಯಲ್ಲಿ ಇದು ನಮಗೆ ಕಲಿಕೆ, ಮನೋರಂಜನೆ ಜೊತೆಗೆ ಕಲಿಕೆಯನ್ನು ಕೂಡ ಇದು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ತಿಳ್ಕೊಂಡಿದ್ದೀವಿ ಅಂತ ಹೇಳ್ಬೋದು. ಮಕ್ಕಳು ತುಂಬಾನೇ ಖುಷಿ ಪಟ್ಟಿದ್ದೀರಿ. ಅಫ್ಕೋರ್ಸ್ ನೀವು ದಿನನಿತ್ಯದಲ್ಲಿ ಕೆಲವೊಂದು ಏನು ಒಂದು ಸಿನಿಮಾ ಸಾಂಗ್ಗಳನ್ನ ತುಂಬಾ ಚೆನ್ನಾಗಿ ಕಲ್ತು ಬಿಡ್ತೀರಿ ಬೇಗ. ಯಾಕೆಂದ್ರೆ ಆ ರೀತಿಯಾದ ಒಂದು ಕ್ಯಾಚಿಯಾದ ಮ್ಯೂಸಿಕ್, ಆ ಒಂದು ಏನೋ ಒಂದು ಲಿರಿಕ್ಸ್ ಅದರಲ್ಲಿ ಇರುತ್ತೆ, ತುಂಬಾ ಬೇಗ ಕಲಿತೀರಿ ಸಿನಿಮಾ ಹಾಡುಗಳನ್ನ. ಬಟ್ ಈ ರೀತಿಯಾದ ಸಿನಿಮಾ ಹಾಡುಗಳಿಗೆನೆ ನಾವು ನಮ್ಮ ಒಂದು ಏನು ಪುಸ್ತಕದಲ್ಲಿ ಬರುವಂತಹ, ಅದರಲ್ಲೂ ಮುಖ್ಯವಾಗಿ ಪದ್ಯಗಳಿರಬಹುದು, ಮತ್ತೆ ಅದೇ ರೀತಿಯಾಗಿ ಮ್ಯಾಥ್ಸ್ಗೆ ಸಂಬಂಧಪಟ್ಟಿರುವಂತಹ ಒಂದು ಏನು ಮಗ್ಗಿಗಳಿರಬಹುದು, ಟೇಬಲ್ಸ್. ಸೊ ಇವನ್ನ ನೀವು ಅದಕ್ಕೆ ಅಳವಡಿಸ್ಕೊಂಡು ಕಲಿತಾಗ ಏನಾಗುತ್ತೆ ಅಂತಂದ್ರೆ ಕಲಿಕೆನೂ ಆಗುತ್ತೆ, ನಿಮ್ಗೆ ಒಂದು ಮನರಂಜನೆ ಕೂಡ ಸಿಗುತ್ತೆ. ಜೊತೆಗೆ ಅದು ತುಂಬಾ ಲಾಂಗ್ ಟರ್ಮ್ ವರ್ಗು ಕೂಡ ಅದೇನಾಗುತ್ತೆ ನಿಮ್ಮ ಮೆಮೊರಿಯಲ್ಲಿ ಹಾಗೇನೆ ಅದು ಉಳ್ಕೊಳ್ಳುತ್ತೆ ಅಂತ ಹೇಳ್ತೀನಿ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮ ತುಂಬಾನೇ ಚೆನ್ನಾಗಿತ್ತು. ಜೊತೆಗೆ ಮಕ್ಕಳಿಗೆ ತುಂಬಾ ಒಂದು ಮನರಂಜನೆ ಕೂಡ ಇದರಿಂದ ಸಿಕ್ತು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿಗೆ ಬಂದು ನಮ್ಮ ಶಾಲೆಯಲ್ಲಿ ನಿಮ್ಮ ಕಾರ್ಯಕ್ರಮವನ್ನು ವಿಶೇಷ ರೀತಿಯಲ್ಲಿ ನೀವು ನಡೆಸ್ಕೊಟ್ಟಿದ್ದೀರಿ ಸರ್. ಅದಕ್ಕೋಸ್ಕರ ನಿಮಗೆ ನಮ್ಮ ಪ್ರಾಂಶುಪಾಲರ ಪರವಾಗಿ, ಸಿಬ್ಬಂದಿಗಳ ಪರವಾಗಿ, ಅದೇ ರೀತಿಯಾಗಿ ಮಕ್ಕಳ ಪರವಾಗಿ ನಾವು ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
Thank you. Thank you.
So ಅದೇ ರೀತಿಯಾಗಿ ನೀವು ಮ್ಯಾಜಿಕ್ ಸಹ ನೋಡಿದ್ರಿ ಇಲ್ಲಿ, ಹೌದಲ್ಲ? ಮ್ಯಾಜಿಕ್ ಅನ್ನೋದು ಕೇವಲ ಒಂದು ಟ್ರಿಕ್ಸ್, ಹೌದು ತಾನೆ? ಸೊ ನಾವು ಕೆಲವೊಂದ್ಸಾರಿ ಎಷ್ಟೋ ಒಂದು ಮಾಯಾ ಮಂತ್ರ ಅಂತೆಲ್ಲ ನೋಡ್ತಾ ಇರ್ತೀವಿ, ಅದರಲ್ಲೂ ಕೂಡ ಇಂಥದ್ದೇ ಕೆಲವೊಂದು ಟ್ರಿಕ್ಸ್ಗಳನ್ನ ಅಳವಡಿಸ್ಕೊಂಡಿರ್ತಾರೆ. ಸೊ ಹಾಗಾಗಿ ಈಗಿನ ಕಾಲದಲ್ಲಿ ಅಂತಹ ಯಾವುದೇ ತರದ ಒಂದು ಮಾಯ ಮಂತ್ರ ಇರ್ಬೋದು ಅಥವಾ ಮ್ಯಾಜಿಕ್ ಅನ್ನೋದು ಏನು ಕೂಡ ಇಲ್ಲ. ಜಸ್ಟ್ ಅವೆಲ್ಲಾನು ಕೂಡ ಒಂದು ಟ್ರಿಕ್ಸ್ ಅನ್ನೋದನ್ನ ಕೂಡ ಸರ್ ಮ್ಯಾಜಿಕ್ ಮಾಡಿದ್ರು, ಜೊತೆಗೆ ಆ ಮ್ಯಾಜಿಕ್ ಹಿಂದೆ ಇರುವಂತಹ ಒಂದು ಟ್ರಿಕ್ಸ್ ಅನ್ನ ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದು ಕೂಡ ನಮ್ಗೆ ತುಂಬಾನೇ ಒಂದು ಏನು ಒಂದು ತುಂಬಾನೇ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಹೇಳಿ ಇಚ್ಛೆ ಪಡ್ತೀನಿ. ಇದುವರೆಗೂ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂದಿದೆ ಸರ್. Thank you, ಧನ್ಯವಾದಗಳು ಸರ್.
Thank you.